ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Divya danvik vlogsಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಏನಂದರೆ, ಧನ್ವಿಕ್ ಮತ್ತು ಅವರಪ್ಪ ಶಬರಿಮಲೆಗೆ ಹೋಗಿ ಬಂದಿದ್ರಲ್ಲ, ದೇವಸ್ಥಾನದಿಂದ ಪ್ರಸಾದ ಎಲ್ಲ ತೊಗೊಬಂದಿದ್ದಾರೆ. ಅದನ್ನೆಲ್ಲ ಇಟ್ಟು ಇವತ್ತು ದೇವ್ರ ಮುಂದೆ ಪೂಜೆ ಮಾಡಿ ಆಮೇಲೆ ನಮ್ಮ ಅಕ್ಕ ಅವ್ರಿಗೆ ಎಲ್ಲರಿಗೂ ಕೊಟ್ಬಿಟ್ಟು ಬರೋಕ್ಕೆ ಅಂತ ಹೋಗಬೇಕು. ಅದಕ್ಕೆ ಎಲ್ಲ ರೆಡಿ ಮಾಡಿದ್ದೀನಿ ಪೂಜೆ ಮಾಡೋಕ್ಕೆ. ದೇವ್ರ ಸಾಮಾನೆಲ್ಲ ತೊಳೆದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋಕ್ಕೆ ಅಂತ ಎಲ್ಲ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ಪೂಜೆ ಮುಗಿಸ್ಬಿಟ್ಟು ಹೋಗಿ ಅವ್ರಿಗೆಲ್ಲ ಕೊಟ್ಬಿಟ್ಟು ಬರಬೇಕು ಪ್ರಸಾದನ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಧನ್ವಿಕ್ ನೋಡಿ ಪೇಷೆಂಟ್ ಆಗಿಬಿಟ್ಟಿದ್ದಾರೆ. ಹೇಗೆ ಕೂತಿದ್ದಾರೆ ನೋಡಿ, ಹುಷಾರಿಲ್ಲ ಅವ್ರಿಗೆ. ಅಲ್ಲಿ ದೇವಸ್ಥಾನದಲ್ಲಿ ತಣ್ಣೀರಲ್ಲೆಲ್ಲ ಸ್ನಾನ ಮಾಡಿದ್ಕೊ ಸ್ವಲ್ಪ ಮೈಯೆಲ್ಲ ಬಿಸಿ ಬಿಸಿ ಥರ ಆಗ್ತಿದೆ. ಆಮೇಲೆ ಕಿವಿ ನೋವು ಅಂತ ಬೇರೆ ಹೇಳ್ತಿದ್ದಾರೆ. ನೋಡೋಣ, ಹಿಂಗೆ ಕಿವಿ ನೋವು ಜಾಸ್ತಿ ಇದ್ದರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ ಸಂಜೆ.
ನಾನು ಮಲಿಕೊಂಡಿದ ತಕ್ಷಣ ಕಿವಿ ನೋವೆಲ್ಲ ಹೋಯ್ತು ಫ್ರೆಂಡ್ಸ್.
ಸರಿ ಫ್ರೆಂಡ್ಸ್, ಯಾರ ಮನೆಗೆ ಹೋಗ್ತೀನಿ ಪ್ರಸಾದ ಕೊಡೋಕ್ಕೆ ಏನೆಲ್ಲ ನಿಮಗೂ ತೋರಿಸ್ತೀನಿ, ಬನ್ನಿ ಹೋಗೋಣ. ದೇವ್ರ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿ ಪೂಜೆ ಮಾಡೋಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಅದ್ರದ್ದು ಕ್ಲಿಪ್ಪಿಂಗ್ಸ್ ಹಂಗೆ ಆ್ಯಡ್ ಮಾಡಿದ್ದೀನಿ ನೋಡಿ. ಪ್ರಸಾದ ಎಲ್ಲ ತಂದಿರೋದನ್ನ ಇಟ್ಬಿಟ್ಟು ಪೂಜೆ ಮಾಡೋಕ್ಕೆ ಅಂತ ರೆಡಿ ಮಾಡಿದ್ದೀನಿ. ಹಾಗೆ ಬಾಗಿಲಲ್ಲಿ ಸಿಂಪಲ್ಲಾಗಿ ರಂಗೋಲಿ ಬಿಟ್ಟಿದ್ದೆ, ಅದನ್ನು ಆ್ಯಡ್ ಮಾಡಿದ್ದೀನಿ. ನೋಡಿ, ಪೂಜೆ ಎಲ್ಲ ಮುಗೀತು. ಇವಾಗ ಪೂಜೆ ಎಲ್ಲ ಮುಗಿಸಿದ್ದಾಯ್ತಲ್ಲ, ಇವಾಗ ಪ್ರಸಾದ ಕೊಟ್ಬಿಟ್ಟು ಬರೋಕ್ಕೆ ಅಂತ ನಾನು ನನ್ನ ಮಗ ಹೋಗ್ತಾಯಿದ್ದೀವಿ. ದಯವಿಟ್ಟು ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಫ್ರೆಂಡ್ಸ್, ಇವಾಗ ಪೂಜೆ ಆಗಿದೆ ನಮ್ಮದು.
ಹಾಗೆ ಇಲ್ಲಿ ಪ್ರಸಾದನ ನಮ್ಮ ಅಕ್ಕವ್ರ ಮನೆಗೆ ಕೊಟ್ಬಿಟ್ಟು ಬರೋಣ ಅಂತ ಬಂದ್ವಲ್ಲ, ಅಲ್ಲಿ ಹಂಗೆ ವೀಡಿಯೋ ಮಾಡ್ಕೊಂಡ್ವಿ ಸ್ವಲ್ಪ. ಇವರು ನಮ್ಮ ಯಜಮಾನ್ರವ್ರ ಅಜ್ಜಿ, ಹುಷಾರಿರ್ಲಿಲ್ಲ ಅವಾಗ, ಇವಾಗ ಸ್ವಲ್ಪ ಹುಷಾರಾಗಿದ್ದಾರೆ, ಆರಾಮಾಗಿದ್ದಾರೆ. ಅವರನ್ನು ನೋಡಿಕೊಂಡು ಮಾತಾಡಿಸ್ಕೊಂಡು ಬಂದು ಇವಾಗ ಇಲ್ಲಿ ನಮ್ಮ ಅಕ್ಕ ಅವ್ರ ಮನೆ ಹತ್ರ ಬಂದಿದ್ದೀವಿ. ನನ್ನ ಮಗ ಅವ್ರ ಅಕ್ಕಂದಿರಿಗೆ ಸರ್ಪ್ರೈಸ್ ಕೊಡೋಕ್ಕೋಸ್ಕರ ನಿಧಾನಕ್ಕೆ ಹೋಗ್ತಾ ಇದ್ದಾನೆ ನೋಡಿ.
ಬಾಗಿಲು ಬಡಿತಾ ಇದ್ದಾನೆ. ಅವ್ರ ಬಾಗಿಲು ತೆಗಿಯೋಷ್ಟ್ರಲ್ಲಿ ಇವಾಗ ಏನು ಮಾಡ್ತಾನೆ ನೋಡಿ, ಓಡೋಗಿ ಸೈಡಲ್ಲಿ ಬಚ್ಚಿಕೊಂಬಿಡ್ತಾನೆ. ಆಮೇಲೆ ಮತ್ತೆ ಬಂದ ಅವ್ರ ಅಕ್ಕನ ಮುಂದೆ. ಅಲ್ಲಿ ಅವ್ರ ಅಕ್ಕ ಚಿಕ್ಕವರು ಇರಲಿಲ್ಲ, ಅವರು ಅವ್ರ ಅಜ್ಜಿ ಮನೆ ಹತ್ರ ಹೋಗಿದ್ರು. ಅದಕ್ಕೆ ನಮ್ಮ ಅಕ್ಕ ಎಲ್ಲಿ ಅಂತ ಅವ್ರ ಮಮ್ಮಿನ ಅವ್ರ ಅಕ್ಕನ ಕೇಳ್ತಾ ಇದ್ದ. ಹಾಗೆ ಅವ್ರಿಗೂ ಪ್ರಸಾದ ಕೊಟ್ಬಿಟ್ಟು ಬಂದು. ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.